ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಮಧ್ಯಪ್ರದೇಶದಲ್ಲಿ ಒಂದು ಮರಕ್ಕೆ ದಿನದ 24 ಗಂಟೆನೂ ಕೂಡ Z+ ಸೆಕ್ಯೂರಿಟಿಯನ್ನು ಕೊಡಲಾಗ್ತಾ ಇದೆ. ಸರ್ಕಾರನೇ ಈ ಒಂದು ಮರದ ಸುರಕ್ಷತೆಗಾಗಿ ವಾರ್ಷಿಕವಾಗಿ ಸುಮಾರು 15 ಲಕ್ಷವನ್ನು ಖರ್ಚು ಮಾಡ್ತಾ ಇದೆ. ಹಾಗಿದ್ರೆ ಈ ಮರದ ವಿಶೇಷತೆ ಏನು, ಯಾಕೆ ಸರ್ಕಾರ ಪ್ರತಿ ವರ್ಷವೂ ಕೂಡ 15 ಲಕ್ಷ ಖರ್ಚು ಮಾಡ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ, ಸಾಮಾನ್ಯವಾಗಿ ನಾವು Z+ security ಅಂತ ಬಂದಾಗ ರಾಷ್ಟ್ರಪತಿನೋ ಅಥವಾ ಪ್ರಧಾನಿನೋ ಅಥವಾ ಇನ್ಯಾವುದೋ VVIPಗೆ ಈ ರೀತಿಯಾದಂತಹ ಒಂದು ಭದ್ರತೆಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ನಾವು ಕೇಳಿರ್ತೀವಿ, ನೋಡಿರ್ತೀವಿ. ಆದರೆ ಯಾವುದೇ ಒಂದು ಇದನ್ನು ಹೊರತುಪಡಿಸಿದರೆ ಬೇರೆ ಬೇರೆ ಸೆಲೆಬ್ರಿಟೀಸ್ಗಳಾಗಿರ್ಬೋದು ಅಥವಾ ಉದ್ಯಮಿಗಳಿಗೂ ಕೂಡ ಅಗತ್ಯವಿದ್ದಾಗ ಈ ರೀತಿಯಾದಂಥ ಒಂದು ಭದ್ರತೆಯನ್ನು ನೀಡಲಾಗತ್ತೆ. ಆದರೆ ಒಂದು ಮರಕ್ಕೆ ದಿನದ 24 ಗಂಟೆನೂ ಕೂಡ ಅದರಲ್ಲೂ Z+ ಸೆಕ್ಯೂರಿಟಿಯನ್ನು ನೀಡಲಾಗ್ತಿದೆ ಅಂತಂದರೆ ನಿಜವಾಗ್ಲೂ ಎಂಥರಿಗೂ ಕೂಡ ಅಚ್ಚರಿ ಆಗುತ್ತೆ. ನಾವು ಹೇಳ್ತಾ ಇರುವಂಥದ್ದು ನಿಜ. ಅದು ಕೂಡ ಭಾರತ ದೇಶದಲ್ಲಿ ಒಂದು VVIPಯ ಒಂದು ಮರ ಇದೆ. ಆ ಒಂದು ಮರಕ್ಕೆ ದಿನದ 24 ಗಂಟೆನೂ ಕೂಡ Z+ ಸೆಕ್ಯೂರಿಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಹಾಗಿದ್ರೆ ಭಾರತದಲ್ಲಿ ಈ ಒಂದು ಮರಕ್ಕೆ ಇಷ್ಟೊಂದು ಬಿಗಿ ಭದ್ರತೆಯನ್ನು ಯಾಕೆ ನೀಡಲಾಗ್ತಾ ಇದೆ ಅನ್ನುವಂಥದ್ದನ್ನು ನೋಡೋಣ. ನೀವೆಲ್ಲೂ ಕೂಡ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆಯೇ ಇದುವರೆಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಬುದ್ಧನಿಗೆ ಜ್ಞಾನೋದಯವಾದಂತಹ ಒಂದು ನಿಜವಾದ ಬೋಧಿ ವೃಕ್ಷದ ಬಗ್ಗೆ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಅದು ಸದ್ಯ ಬಿಹಾರದ ಗಯಾ ಜಿಲ್ಲೆಯಲ್ಲಿದೆ. ಈ ಬೋಧಿ ವೃಕ್ಷವನ್ನು ಹಲವು ಬಾರಿ ನಾಶ ಮಾಡೋಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದರೂ ಕೂಡ ಅದು ನಾಶ ಮಾಡಿದರೂ ಮತ್ತೆ ಅಲ್ಲಿ ಹೊಸ ಮರ ಬೆಳೀತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಭಾರತದ ಇತಿಹಾಸ ತಜ್ಞರು ಹೇಳುವಂತೆ ಗೌತಮ ಬುದ್ಧ ಜ್ಞಾನೋದಯವಾದಂಥ ಬೋಧಿ ವೃಕ್ಷ 1857ರಲ್ಲಿ ನೈಸರ್ಗಿಕ ವಿಕೋಪದಿಂದ ನಾಶ ಆಗಿತ್ತಂತೆ. ಅದಾದ ನಂತರ ಬ್ರಿಟಿಷ್ ಅಧಿಕಾರಿ 1880ರಲ್ಲಿ ಲಾರ್ಡ್ ಕನ್ನಿಂಗ್ ಹ್ಯಾಮ್ ಅವರು ಶ್ರೀಲಂಕಾದ ಅನುರಾಧಪುರಂನಿಂದ ಬೋಧಿ ವೃಕ್ಷದ ಒಂದು ಕೊಂಬೆಯನ್ನು ತಂದು ಬೋಧ್ಗಯಾದಲ್ಲಿ ಮತ್ತೆ ನೆಟ್ಟರು. ನಂತರ ಅದು ಭಾರತದ ಬೋಧಿ ವೃಕ್ಷವಾಗಿ ಬೆಳೀತಾ ಇದೆ ಅನ್ನುವಂಥದ್ದು ಇತಿಹಾಸ ಇದೆ. ಇನ್ನು ಈ ಮಧ್ಯಪ್ರದೇಶದಲ್ಲಿರುವಂತಹ ಒಂದು ಮರಕ್ಕೇನು VVIP security ಕೊಡಲಾಗ್ತಿದೆ ಯಾಕೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದರೆ, ಭಾರೀ ಚರ್ಚೆಗೆ ಕಾರಣ ಆಗಿರುವಂತಹ ಹೈ ಸೆಕ್ಯೂರಿಟಿ ಮರ ಇರುವಂಥದ್ದು ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ ಮತ್ತು ವಿದಿಶಾ ನಡುವಿನ ಸಲಾಮತ್ಪುರ ಬೆಟ್ಟಗಳಲ್ಲಿದೆ. ಈ ವಿಶೇಷವಾದಂತಹ ಮರವನ್ನು ಅಂದಿನ ಶ್ರೀಲಂಕಾದ ಪ್ರಧಾನಿ ಮಹಿಂದ್ರ ರಾಜಪಕ್ಸೆ 2012ರಲ್ಲಿ ತಮ್ಮ ಭಾರತದ ಪ್ರವಾಸದ ಸಂದರ್ಭದಲ್ಲಿ ನೆಟ್ಟರು ಅನ್ನುವಂಥದ್ದು ಇತಿಹಾಸ ಇದೆ. ಈ ಒಂದು ಮರದ ಸೆಕ್ಯೂರಿಟಿಗಾಗಿ ಸರ್ಕಾರದಿಂದ Z+ ಸೆಕ್ಯೂರಿಟಿಯನ್ನು ಕೂಡ ಒದಗಿಸಲಾಗ್ತಿದೆ. ದಿನದ 24 ಗಂಟೆಯೂ ಕೂಡ ಅಲ್ಲಿ ಭದ್ರತಾ ಸಿಬ್ಬಂದಿ ಆ ಒಂದು ಮರವನ್ನು ಕಾಯ್ತಾ ಇರುವಂಥದ್ದು. ಇನ್ನು ಈ ಮರ ತುಂಬ ಅಮೂಲ್ಯವಾದದ್ದು. ಯಾಕೆ ಅಂತಂದರೆ ಶ್ರೀಲಂಕಾದ ಪ್ರಧಾನಿ, ಅಂದಿನ ಪ್ರಧಾನಿ ಮಹೇಂದ್ರ ರಾಜಪಕ್ಸೆ ತಂದು ನೆಟ್ಟಿದ್ದರಿಂದ ವಾರ್ಷಿಕವಾಗಿ ಈ ಒಂದು ಮರದ ನಿರ್ವಹಣೆಗಾಗಿ ಅಥವಾ ಈ ಒಂದು ಮರದ ಸುರಕ್ಷತೆಗಾಗಿ 12ರಿಂದ 15 ಲಕ್ಷ ಖರ್ಚು ಮಾಡ್ತಾ ಇರುವಂಥದ್ದು. ಜೊತೆಗೆ ಈ ಒಂದು ಮರ ಇರುವಂಥದ್ದು ಸುಮಾರು 100 ಎಕರೆ ವಿಸ್ತೀರ್ಣದ ಬೆಟ್ಟದ ಮೇಲೆ 15 ಅಡಿ ಎತ್ತರದ ಕಬ್ಬಿಣದ ಬೇಲಿಗಳ ಒಳಗೆ ಈ ಒಂದು ಮರವನ್ನು ಸುರಕ್ಷಿತವಾಗಿ ಇಡಲಾಗ್ತದೆ. ಇದನ್ನು ಸದ್ಯ ಬೋಧಿ ವೃಕ್ಷ ಅಂತಲೂ ಕೂಡ ಕರೀತಾ ಇರುವಂಥದ್ದು. ಇನ್ನು ಈ ಒಂದು ಸೆಕ್ಯೂರಿಟಿ ಇರುವಂಥದ್ದು ಇನ್ನದು 24 ಗಂಟೆಯೂ ಕೂಡ Z+ ಸೆಕ್ಯೂರಿಟಿಯನ್ನು ಈ ಒಂದು ಮರಕ್ಕೆ ಕೊಡಲಾಗ್ತಾ ಇದೆ. ಇದರ ನಿರ್ವಹಣೆ ಯಾರು ಮಾಡ್ತಾರೆ ಅಥವಾ ಇದರ ಜವಾಬ್ದಾರಿ ಯಾರು ಅಂತ ನಾವು ನೋಡ್ತಾ ಹೋಗೋದಾದರೆ, ಜಿಲ್ಲೆಯ ಅಧಿಕಾರಿ, ಅಂದರೆ ಬೋಧಿ ವೃಕ್ಷದ ನಿರ್ವಹಣೆ ಮಾಡ್ತಾ ಇರುವಂಥದ್ದು ಜಿಲ್ಲೆಯ ಅಧಿಕಾರಿ ಅಂದರೆ DM ಅಂತ ಕರೀತಾರೆ. ಅವರೇ ಸ್ವತಃ ಈ ಒಂದು ಮರದ ನಿರ್ವಹಣೆಯನ್ನು ಅಥವಾ ಜವಾಬ್ದಾರಿಯನ್ನು ವಹಿಸಿರುವಂಥದ್ದು. ಈ ಒಂದು ಮರಕ್ಕೆ ನೀರು ಉಣಿಸ್ಬೇಕು ಅಂತೇಳಿ ಪ್ರತ್ಯೇಕವಾದಂಥ ಒಂದು ನೀರಿನ ವ್ಯವಸ್ಥೆಯನ್ನು ಕೂಡ, ಅಂದರೆ ನೀರಾವರಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾ ಇದೆ. ಜೊತೆಗೆ ಕೃಷಿ ಇಲಾಖೆ ಅಧಿಕಾರಿಗಳು ಸಹ ಸಮಯಕ್ಕೆ ಅಂದರೆ ಕಾಲಕಾಲಕ್ಕೆ ಅಲ್ಲಿ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಮರದ ಆರೋಗ್ಯವನ್ನು ವಿಚಾರಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿಗೆ ತಲುಪೋಕೆ ವಿದೇಶ ಹೆದ್ದಾರಿಯಿಂದ ಬೆಟ್ಟದವರೆಗೂ ಕೂಡ ಒಂದು ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು. ಹೀಗಾಗಿ ಪ್ರವಾಸಿಗರು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವಿಸಿಟನ್ನು ಕೊಡ್ತಾ ಇರೋದ್ರಿಂದ ಈ ಒಂದು ಬೆಟ್ಟ ಏನಿದೆ ಇದು ಒಂದು ರೀತಿ ಪ್ರವಾಸಿ ತಾಣ ಆಗಿಯೂ ಕೂಡ ಮಾರ್ಪಟ್ಟಿರುವಂಥದ್ದು. ಇನ್ನು ಭಾರತದಲ್ಲಿ ಬೌದ್ಧ ಧರ್ಮ ಸ್ಥಾಪನೆ ಮಾಡಿ ವಿಶ್ವದಾದ್ಯಂತ ಪ್ರಚಾರ ಮಾಡಿದಂಥ ಭಗವಾನ್ ಬುದ್ಧ ಈ ಒಂದು ಮರದ ಕೆಳಗೆ ಕುಳಿತು ಪ್ರಾರ್ಥನೆ ಮಾಡಿ ನಂತರ ಜ್ಞಾನೋದಯ ಆಯಿತು ಅನ್ನುವಂಥ ಒಂದು ಇತಿಹಾಸನೂ ಕೂಡ ಇದೆ. ಆದರೆ ಇದು ಮೂಲ ಮರ ಅಲ್ಲ. ಯಾಕೆಂತಂದರೆ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪದಿಂದ ಈ ಒಂದು ಮರ ಹಾನಿಗೀಡಾಗಿತ್ತು ಅನ್ನುವಂಥದ್ದು ಇತಿಹಾಸ ಇದೆ. ಅದಾದ ನಂತರ ಲಾರ್ಡ್ ಕನ್ನಿಂಗ್ ಹ್ಯಾಮ್ ಏನಿದ್ದಾರೆ ಅವರು ಈ ಒಂದು ಮರವನ್ನು ಕಟ್ಟಿದ್ರೂ ಕೂಡ ಅದು ನಾಶವಾಗಿದೆ. ಅದಾದ ನಂತರ ಶ್ರೀಲಂಕಾದ ಅಂದಿನ ಪ್ರಧಾನಿ ಮಹಿಂದ್ರ ರಾಜಪಕ್ಸೆ ಅವರು ತಂದು ನೆಟ್ಟಿರುವಂತಹ ಈ ಒಂದು ಮರ ಏನಿದೆ ಇದು ಸದ್ಯ ಈಗ ಬೋಧಿ ವೃಕ್ಷ ಅಂತ ಹೇಳಿ ಕೂಡ ಕರೀಲಾಗ್ತಾ ಇರುವಂಥದ್ದು. ಇಷ್ಟೆಲ್ಲ ಇದ್ದಾಗ ಮತ್ತೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ಬೋಧಿ ವೃಕ್ಷ ಶ್ರೀಲಂಕಾಕ್ಕೆ ಯಾಕೆ ಹೋಯಿತು ಅನ್ನುವಂಥದ್ದು. ಇದರದ್ದು ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ನಾವು ನೋಡ್ತಾ ಹೋಗೋದಾದರೆ, ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕ ಚಕ್ರವರ್ತಿ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರಂತೆ. ಅದಾದ ನಂತರ ಈ ಒಂದು ಸಂದರ್ಭದಲ್ಲಿ ಅವರು ತಮ್ಮ ಮಗ ಮಹೇಂದ್ರ ಮತ್ತು ಮಗಳು ಸಂಘಮಿತ್ರಳನ್ನು ಬೌದ್ಧ ಧರ್ಮದ ಪ್ರಚಾರಕ್ಕೆ ಶ್ರೀಲಂಕಾಗೆ ಕಳಿಸಿದ್ರಂತೆ. ಅವರು ಶ್ರೀಲಂಕಾದಿಂದ ವಾಪಸ್ ಬರುವಂಥ ಸಂದರ್ಭದಲ್ಲಿ ಬುದ್ಧನಿಗೆ ಜ್ಞಾನೋದಯವಾಗಿದ್ದ ಬೋಧಿ ವೃಕ್ಷದ ಒಂದು ಕೊಂಬೆಯನ್ನು ಕಳಿಸ್ಕೊಟ್ಟಿದ್ರಂತೆ. ಆ ಮೂಲಕ ಬೋಧಿ ವೃಕ್ಷ ಒಂದು ಕೊಂಬೆಯನ್ನು ಶ್ರೀಲಂಕಾದಲ್ಲಿ ನೆಟ್ಟು ಬೆಳೆಸಿದರು. ಈಗಲೂ ಕೂಡ ಶ್ರೀಲಂಕಾ ದೇಶದ ಅನುರಾಧಪುರದಲ್ಲಿ ಈ ಒಂದು ಬೋಧಿ ವೃಕ್ಷದ ಮೂಲ ಬೋಧಿ ವೃಕ್ಷ ಇದೆ ಅನ್ನುವಂಥದ್ದು ಕೂಡ ಇತಿಹಾಸ ಇರುವಂಥದ್ದು. ಅಂದರೆ ಇಷ್ಟೆಲ್ಲ ಇದ್ದರೂ ಕೂಡ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಪ್ರತಿ ವರ್ಷವೂ ಕೂಡ 12ರಿಂದ 15 ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡಿ ಅಲ್ಲಿನ ಸರ್ಕಾರ, ಮಧ್ಯಪ್ರದೇಶ ಸರ್ಕಾರ ಈ ಒಂದು ಮರವನ್ನು ರಕ್ಷಣೆಯನ್ನು ಮಾಡ್ತಾಯಿದೆ. ಜೊತೆಗೆ VVIP ಭದ್ರತೆಯನ್ನು ಕೂಡ ಕೊಡುವಂತಹ ಕೆಲಸವನ್ನು ಮಾಡ್ತಾಯಿದೆ. ಈ ಒಂದು ಮರ ಇಷ್ಟು ವೈಶಿಷ್ಟ್ಯತೆಯನ್ನು ಪಡೆದಿದೆ ಅಂತಂದರೆ ನಿಜಕ್ಕೂ ಕೂಡ ಆಶ್ಚರ್ಯ ಅನಿಸುತ್ತೆ. ಸಾಮಾನ್ಯವಾಗಿ ಯಾರಾದರೂ ರಾಜಕಾರಣಿ ಆಗಿರ್ಬೋದು ಅಥವಾ ಉದ್ಯಮಿ ಆಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಳಿಗೆ ಈ ರೀತಿಯಾದಂಥ ಒಂದು VVIP ಭದ್ರತೆಯನ್ನು ಕೊಡುವಂಥ ಕೆಲಸ ಆಗ್ತಾಯಿತ್ತು. ಆದರೆ ಇದೀಗ ದೇಶದಲ್ಲಿ ಇರುವಂತಹ ಒಂದು ಮರಕ್ಕೆ VVIP ಭದ್ರತೆಯನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ ಅಂತಂದರೆ ನಿಜವಾಗ್ಲೂ ಕೂಡ ಅಚ್ಚರಿ ಅನಿಸುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನಿಮಗೆ ಈ ವಿಡಿಯೋದ ಬಗ್ಗೆ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ಕೂಡ ಒತ್ತಿ. ನಮಸ್ಕಾರ.